ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಸಾಮ್ರಾಟ. ಹಿಂದಿನ ವಿಡಿಯೋದಲ್ಲಿ ಶರಣ ಶಿವಲಿಂಗೇಶ್ವರ ಮಠ ನೋಡ್ಕೊಂಬಂದ್ವಿ. ಇವತ್ತು ಶರಣರ ತಪೋವನ ನೋಡ್ಕೊಂಬರೋಣ ಬನ್ನಿ. ಇದೇ ನೋಡಿ ಶರಣ ಶಿವಲಿಂಗೇಶ್ವರ ಸಾಧು ಮಹಾರಾಜರ ತಪೋವನ. ಇದಕ್ಕೆ ನಾವು ಶರಣಗುಂಡ ಅಂತ ಕರಿತೀವಿ. ಈ ತಪೋವನಕ್ಕೂ ಕೂಡ ಒಂದು ಇತಿಹಾಸನೇ ಇದೆ. ಶರಣ ಶಿವಲಿಂಗೇಶ್ವರರು ಊರಿನ ಜನಗಳಿಗೆ ನೀರಿನ ಸಮಸ್ಯೆ ಬಂದಾಗ ಈ ಜಾಗದಲ್ಲಿ ಬಂದು ಶರಣರು ಸ್ವತಃ ಅವರ ಕೈಯಿಂದಲೇ ಬಾವಿ ಅಗೆದಂತ ಒಂದು ಇತಿಹಾಸ, ಒಂದು ಪವಾಡನೇ ಇದೆ. ಶರಣರ ಈ ತಪೋವನದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದಂದು ಅಂಬಲಿಯನ್ನ ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ಕೊಡೋ ಅಂಬಲಿ ಮುಂದೆ ಯಾವ ಸ್ಟ್ರಿಂಗು, ಯಾವ ಸ್ಪ್ರೈಟು, ಯಾವ ಮಾಜಾನು ಇಲ್ಲ ರೀ. ಶ್ರಾವಣ ಮಾಸದಲ್ಲಿ ಈ ಶರಣರ ತಪೋವನಕ್ಕೆ ನೀವು ಕೂಡ ಒಂದ್ಸಲ ಬಿಡುವು ಮಾಡ್ಕೊಂಡು ಭೇಟಿ ನೀಡಿ ಶರಣರ ದರ್ಶನ ಪಡ್ಕೊಂಡು ನೀವು ಕೂಡ ಒಂದ್ಸಲ ಅಂಬಲಿನ ಸವಿದ್ ನೋಡಿ. ಶ್ರಾವಣ ಮಾಸದಲ್ಲಂತೂ ನಮ್ಮೂರಂತೂ ಭಕ್ತಿ ಒಳಗಡೆನೆ ತೇಲಾಡ್ತಾ ಐತೆ. ಇಲ್ಲಿ ನಡೆಯಂತ ಭಜನೆಗಳು, ಜಾತ್ರೆಗಳು, ಪಲ್ಲಕ್ಕಿ ಉತ್ಸವಗಳು ನೋಡೋಕೆ ಎರಡು ಕಣ್ಸಾಲ್ದು. ನಿಮಗೂ ಕೂಡ ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ಶ್ರಾವಣ ಮಾಸದಲ್ಲಿ ನಮ್ಮೂರ್ ಜಾತ್ರೆ ನೋಡ್ಕೊಂಡು ಹುಗ್ಗಿ ಚಚ್ಕ ಹೊಡೆಯೋಕೆ ನೀವು ಕೂಡ ತಪ್ಪದೆ ಬನ್ನಿ. ಇದೇ ನೋಡಿ ಶರಣರು ಅಗೆದಂತ ಬಾವಿ. ಶರಣರ ಅಂದಿನ ಶ್ರಮಕ್ಕೆ ಇಂದು ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ ಬಹಳಷ್ಟು ಅನುಕೂಲ ಆಗಿದೆ. ಸತತವಾಗಿ ನಮ್ಮ ಪ್ರಯತ್ನ ಇದ್ದರೆ ಒಂದಿಲ್ಲ ಒಂದು ದಿನ ಶ್ರಮ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಈ ಬಾವಿನೇ ಉದಾಹರಣೆ ನೋಡಿ. ಶರಣರು ಬಾವಿ ಅಗೆಯುವ ಸಂದರ್ಭದಲ್ಲಿ ಸಿಕ್ಕಂತ ತಾಯಿ ಚೌಡೇಶ್ವರಿ ಮೂರ್ತಿ ಇದೇ ನೋಡಿ. ಇದೇ ತರ ನಿಮ್ಮೂರಿನ ದೇವಸ್ಥಾನಗಳ ಇತಿಹಾಸದ ಬಗ್ಗೆ ವಿಡಿಯೋ ಮಾಡ್ಬೇಕಂದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮೂರ ಹೆಸರು ಬರ್ದಾಕಿ, ಯಾರ ಕಮೆಂಟಿಗೆ ಜಾಸ್ತಿ ಲೈಕ್ ಬರುತ್ತೋ ಆ ಊರಿಗೆ ಬಂದು ಅಲ್ಲಿರೋ ದೇವಸ್ಥಾನಗಳ ಇತಿಹಾಸದ ಬಗ್ಗೆ ನಮ್ಮ ವಿಡಿಯೋ ಮೂಲಕ ಜನಗಳಿಗೆ ತಲುಪಿಸ್ತೀವಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.